ದಿನನಿತ್ಯವೂ ರೋಗಿಗಳ ತಪಾಸಣೆ ಮೂಲಕ ಕಾರ್ಯಭಾರ ಒತ್ತಡದಲ್ಲಿದ್ದ ವೈದ್ಯರು ತಮ್ಮ ತಂಡದ ಮೂಲಕ ವೈದ್ಯರ ದಿನಾಚರಣೆ ಅಂಗವಾಗಿ ಮುಂಜಾನೆ ವೈದ್ಯರ ಕ್ರೀಡಾಕೂಟ ಆಯೋಜಿಸಿರುವುದು ಶ್ಲಾಘನೀಯ ಎಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಚಳ್ಳಕೆರೆ ತಾಲೂಕು ಶಾಖೆಯ ಅಧ್ಯಕ್ಷ ಡಾಕ್ಟರ್ ಟಿಎಂ ನಟರಾಜ್ ಸಂತಸ ವ್ಯಕ್ತಪಡಿಸಿದ್ದಾರೆ.
ಫಸ್ಟು ಪ್ರತಿ ವರ್ಷ ಡಾಕ್ಟರ್ಸ್ ಡೇ ಅಂದರೆ ವೈದ್ಯರ ದಿನಾಚರಣೆ ಮಾಡ್ತಾಯಿದ್ದೀವಿ. ಅದರ ಪ್ರಯುಕ್ತ ಈ ದಿನ ನಾವು ಡಾಕ್ಟರ್ಸ್ಗಾಗಿ ವೈದ್ಯರ ಕ್ರೀಡಾಕೂಟವನ್ನು ಆರಂಭಿಸಿದ್ದೀವಿ. ಈ ದಿನ ನಮ್ಮ ಪ್ರಥಮ ಬಾರಿಗೆ ಚಳ್ಳಕೆರೆಯಲ್ಲಿ ಪ್ರಥಮ ಬಾರಿಗೆ ವೈದ್ಯ ದಿನಾಚರಣೆ ಪ್ರಯುಕ್ತ ವೈದ್ಯರ ಕ್ರೀಡಾಕೂಟವನ್ನು ನಾವು ಪ್ರಥಮ ಬಾರಿಗೆ ಮಾಡ್ತಾಯಿದ್ದೀವಿ. ಇದರಲ್ಲಿ ಸೇರ್ತಿ ನೆರವೇರಿದ ನಮ್ಮ ಎಲ್ಲ ಬಾಂಧವರಿಗೂ ಮತ್ತು ವೈದ್ಯಕೀಯ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದು ಪ್ರಥಮ ಬಾರಿ ಆಗಿರೋದ್ರಿಂದ ಇದು ಎಲ್ಲರಿಗೂ ಒಂಥರ ಖುಷಿ ತಂದಿದೆ. ನಾವು ಇದೇ ಥರ ಪ್ರತಿ ವರ್ಷ ಮಾಡ್ತೀವಿ.
ಸರ್, ಸರ್ಕಾರಿ ಪ್ಲಸ್ ಖಾಸಗಿ?
ಚಳ್ಳಕೆರೆ ತಾಲೂಕು ವೈದ್ಯರು.
ಟೋಟಲ್ ಎಷ್ಟು ವೈದ್ಯರು sir?
All registered medical.
Ayurvedic doctor, allopathy doctor ಮತ್ತು ಡೆಂಟಲ್ ಡಾಕ್ಟರು.
ಟೋಟಲ್ ಎಷ್ಟು ಜನ ಇದ್ದಾರೆ ಸರ್?
ಒಂದು 60 ಜನ ಇದೀವಿ, 60ರಿಂದ 70 ಜನ.
ಈಗ ನಾವೀಗ 45 ಜನ ಬಂದಿದ್ವಿ. ನಮ್ಮ ಸ್ಟ್ರೆಂತ್ ಮೋರ್ ದ್ಯಾನ್ 150 ಇದೆ.
ಅವರು ನಗರದ ಬೆಂಗಳೂರು ರಸ್ತೆಯಲ್ಲಿ ಇರುವ ವಾರಿಯರ್ಸ್ ಆಂಗ್ಲ ಮಾಧ್ಯಮ ಶಾಲಾ ಮೈದಾನದಲ್ಲಿ ವೈದ್ಯರ ಕ್ರೀಡಾಕೂಟಕ್ಕೆ ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ಅರುಣ್ ಕುಮಾರ್ ಖೂನಾ ಮಾತನಾಡಿದರು.
ಡಾಕ್ಟರ್ಸ್ ಅಸೋಸಿಯೇಷನಿಂದ ಡಾಕ್ಟರ್ಸ್ ಡೇ ಪ್ರಯುಕ್ತ ಒಂದು ಸ್ಪೋರ್ಟ್ಸ್ ಮೀಟನ್ನು ಇಟ್ಕೊಂಡಿದ್ವಿ. ಇದು ಎಲ್ಲರೂ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ನಾವು ಹಿಂಗೆ ಮುಂದೆ ಮುಂದುವರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ನಾನು ಫಸ್ಟಿಗೆ ವೈದ್ಯಕೀಯ ಹಬ್ಬದ ದಿನಾಚರಣೆ ಅಂದು ಶುಭಾಶಯಗಳು ಕೋರುತ್ತೇನೆ. ನಾವು ಚಳ್ಳಕೆರೆಯಲ್ಲಿ ಸತತವಾಗಿ ಬಹಳ ವರ್ಷದಿಂದ ಎಲ್ಲರೂ ಜನರ ಸೇವೆ ಮಾಡಿಕೊಂಡು ಒಂದು ಅನುಕೂಲ ಮಾಡಿಕೊಡ್ತಿದ್ದೀವಿ ಜನಗಳಿಗೆ. ಸೊ ಇದೇ ಥರ ಎಲ್ಲರೂ ನಾವು ಮುಂದೆನೂ ಇದೇ ಥರ ಡಾಕ್ಟರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ಎಲ್ಲರಿಗೂ ಪೇಷಂಟ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನನ್ನ ಮಾತನ್ನ ಮುಂದುವರಿಸ್ತೀವಿ.
ಬಲೂನಿಂಗ್ ಇದೆ, ಶಾಟ್ ಪುಟ್ ಇದೆ, ಜಾವಲಿನ್ ಥ್ರೋ, ಇಷ್ಟೆಲ್ಲ ಗೇಮ್ಸ್ ಇಟ್ಕೊಂಡಿದ್ದೀವಿ.
ಶಾಟ್ ಪುಟ್. Couple games.
Couple games ಬೇರೆ ಇದೆ. ಬ್ಯಾಲೆನ್ಸ್.
ಓಕೆ.
ಇದೇ ಸಂದರ್ಭದಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ತಾಲೂಕು ಅಧ್ಯಕ್ಷ ಡಾಕ್ಟರ್ ಟಿಎಂ ನಟರಾಜ್, ಕಾರ್ಯದರ್ಶಿಗಳಾದ ಅರುಣ್ ಕುಮಾರ್, ಉಪಾಧ್ಯಕ್ಷರಾದ ಅಮಿತ್ ಗುಪ್ತಾ, ಸೆಂಟ್ರಲ್ ಕೌನ್ಸಿಲ್ ಸದಸ್ಯರಾದ ಡಾಕ್ಟರ್ ಓಬಣ್ಣ, ರಾಜ್ಯ ಕೌನ್ಸಿಲ್ ಸದಸ್ಯ ಕೃಷ್ಣರಾಜ್, ಡಾಕ್ಟರ್ ನಟರಾಜ್, ಜಯಕುಮಾರ್, ಡಾಕ್ಟರ್ ಎಸ್ಡಿ ಲೋಕೇಶ್, ರಾಕೇಶ್ ಇನ್ನು ಇತರರು ಅನೇಕ ವೈದ್ಯರು ಕ್ರೀಡೆಯಲ್ಲಿ ಭಾಗವಹಿಸಿದರು.